ಕೊಡ್ಬೇಕಾಗಿರೋದೆಲ್ಲ ಕೊಟ್ಟಾಗಿದೆ.
ಕೊಟ್ಟಾಗಿದೆ ಅಂತಂದೆ ಹೇಳಿದ್ದಾರೆ.
ಏನು ಕೊಟ್ಟಾಗಿದೆ ಅಂತ ಮತ್ತೇನು ಪ್ರತ್ಯೇಕ ದೇಶ ಮಾಡಿಬಿಡ್ತೀರಾ? ಏನು ಕೊಟ್ಟಿದ್ದಾರೆ ಹೇಳಿ ನನಗೆ, ಇಂಥದ್ದು ಏನಾದರೂ ಕೊಡುಗೆ ಇದೆಯಾ ಅಂತ ಹೇಳಿ ನೋಡಿ ಸರ್. ನಿನ್ನೆ ನಿನ್ನೆ ನೋಡ್ತಾ ಇದ್ದೆ, ನಿನ್ನೆ ನಾನು ಹುಬ್ಬಳ್ಳಿನಲ್ಲಿದ್ದೆ. ಏನೋ ಬಿ ಜೆ ಪಿದವರು ಹತ್ತು ಸಾವಿರ ಕೋಟಿ ರೂಪಾಯಿ ನವೋದ್ಯಮಕ್ಕೆ ಕೊಟ್ಬಿಟ್ಟಿದ್ದಾರೆ ಅಂತೆ. ಕಳೆದ ಒಂಬತ್ತು ವರ್ಷದಲ್ಲಿ ಇಪ್ಪತ್ತು ಸಾವಿರ ಕೋಟಿ ರೂಪಾಯಿ ಅನುದಾನವನ್ನು ನವೋದ್ಯಮಕ್ಕೆ ಕೊಡ್ತೀನಂತ ಹೇಳಿದಂಥ ಮೋದಿಯವರು ಕಳೆದ ಒಂಬತ್ತು ವರ್ಷದಲ್ಲಿ ಖರ್ಚು ಮಾಡಿದ್ದು ನಾನ್ನೂರ ಐವತ್ನಾಲ್ಕು ಕೋಟಿ. ಕರ್ನಾಟಕ ರಾಜ್ಯ ನಮ್ಮ ರಾಜ್ಯದಿಂದ ಖರ್ಚು ಮಾಡಿದರು ಸುಮಾರು ಮುನ್ನೂರು ಕೋಟಿ ರೂಪಾಯಿ. As a state I have spend three hundred crores on startups. ಇವ್ರೇನು ಮಾಡಿದ್ದಾರೆ? ಇಪ್ಪತ್ತು ಸಾವಿರ ಕೋಟಿ ಅಂದವರು ನಾನ್ನೂರ ಐವತ್ನಾಲ್ಕು ಕೋಟಿ ಮಾಡ್ತಾ ಇದ್ದಾರೆ. ಎಪ್ಪತ್ತಾರು ಸಾವಿರ ಕೋಟಿ ರೂಪಾಯಿ ಮನ್ರೇಗಾನಲ್ಲಿದ್ದಿದ್ದು ಅರವತ್ನಾಲ್ಕು ಸಾವಿರ ಕೋಟಿ ರೂಪಾಯಿಗೆ ಹೋದ ವರ್ಷ ತಂದಿಟ್ಟರು. ಸೊ ಇದೆಲ್ಲ ಬರೇ ಮಾತವ್ರದ್ದು. ನಾವು ಕೇಳ್ತಾ ಇರೋದು ಬಿ ಜೆ ಪಿ ಎಂ ಪಿಗಳಿಗೆ ಆಯ್ಕೆ ಮಾಡಿ ಕಳಿಸಿರೋದು ಯಾಕೆ? ನಾವು ಕನ್ನಡಿಗರ ಪರವಾಗಿ ಹೋರಾಟ ಮಾಡ್ಲಿಕ್ಕ ಏನು ಅಲ್ಲಿ ಹೋಗಿ ಮೋದಿಯವ್ರ ಕಾ ಗುಣಗಾನ ಮಾಡ್ಲಿಕ್ಕ? ಹ್ಞೂ.
ಸರ್, ಈಗ ದೇಶದ ಎಲ್ಲ ಭಾಗದವರಿಗೂ ಕೆಲಸ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.